Hello friends, good morning, welcome back to my channel. ಇವತ್ತು ಒಂದು ಗೃಹ ಪ್ರವೇಶಕ್ಕೆ ಹೋಗೋದಿತ್ತು, ಹಾಗಾಗಿ ಬೆಳಗ್ಗಿನ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಹಾಗೆ ನೀವು ಇಲ್ಲಿ ನೋಡ್ಬೋದು ನಾನು ಬಾಗಿಲಿಗೆ ಹಾಕಿರುವಂತಹ ಸಿಂಪಲ್ ರಂಗೋಲಿ. ನೋಡ್ರಿ, ವಾತಾವರಣ ಎಷ್ಟು ಚೆನ್ನಾಗಿತ್ತು ಇವತ್ತು ಅಂದರೆ, ಮಧ್ಯಾಹ್ನ ಮೇಲೆ ಬಿಸಿಲು ಬಿತ್ತು, ಬೆಳಗ್ಗೆ ಬಿಸಿಲೇ ಇರಲಿಲ್ಲ ನೋಡ್ರಿ. ಇನ್ನೂ ಸ್ವಲ್ಪ ಇನ್ನೂ ಒಂದೆರಡು ದಿವಸ ಮಳೆಗಾಲ ಐತಲ್ಲ, ಹಾಗಾಗಿ ಮಳೆ ಬರೋಕ್ಕೆ ಒಂದು ಇದು ಆಗಿತ್ತು, ವಾತಾವರಣ ಆಗಿತ್ತು ಅಂತ ಹೇಳ್ಬೋದು. ಮಳೆ ಮೋಡ ಥರ ಇತ್ತು, ಬೆಳಗ್ಗೆ ಬಿಸಿಲು ಏನೂ ಬಿದ್ದಿರಲಿಲ್ಲ. ಹಾಗೆ ನೋಡ್ರಿ, ರಾತ್ರಿ ಎಲ್ಲ ತೊಳೆದಿಟ್ಟಿರುವಂತಹ ಪಾತ್ರೆನ ನಾನೀಗ ನೀಟಾಗಿ ಹೊಂದಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ರಾತ್ರಿ ಪಾತ್ರೆ ಎಲ್ಲ ತೊಳೆದು ಹಾಗೆ ಇಟ್ಟು ವಾಕಿಂಗ್ ಹೋಗಿ ಬರ್ತೀನಿ. ವಾಟಿ ವಾಕಿಂಗ್ ಸಾರಿ ವಾಕಿಂಗ್ ಹೋಗಿ ಬಂದು ಹಾಗೆ ಮಲ್ಕೊಂಬಿಡ್ತೀವಿ. ಮತ್ತು ಇವು ಪಾತ್ರೆಗಳೆಲ್ಲ ಹಾಗೆ ಇರ್ತಾವಲ್ಲ, ಹಾಗಾಗಿ ಒಂದೊಂದು ಸಲ ಬೆಳಗ್ಗೆನೇ ನಾನು ಜಾಸ್ತಿ ಬೆಳಗ್ಗೆನೇ ನಾನು ಪಾತ್ರೆನ ತೊಳೆದಿರುವಂಥ ಪಾತ್ರೆಗಳೆಲ್ಲ ನೀರು ಎಳೆದಿರ್ತವು, ಹಾಗಾಗಿ ನಾನು ಬೆಳಗ್ಗೆನೇ ಹೊಂದಿಸ್ಕೊತೀನಿ. ಇವತ್ತು ತಿಂಡಿ ಬಂದು ದೋಸೆ ಮಾಡೋಣ ಅಂತ ನಿನ್ನೆ ರಾತ್ರಿಯೇ ಅಕ್ಕಿಯ ನೆನೆ ಹಾಕಿದ್ದೆ ಎಲ್ಲ ರುಬ್ಬಿಟ್ಟೆ. ಹಾಗೆ ನೋಡಿರಿ, ಕುಕ್ಕರಲ್ಲಿ ರಾತ್ರಿ ಮಾಡಿದ್ದು ಒಂದು ಸ್ವಲ್ಪ ಅನ್ನ ಇತ್ತು, ಅದನ್ನು ಮತ್ತೆ ರಾತ್ರಿ ಏನಕ್ಕಾದ್ರೂ ಹಾಕಿ ತಾಲಿಪಟ್ಟು ಅಥವಾ ಏನಾದರೂ ಮಾಡ್ಕೋಬೋದು ಅಂತ ಹೇಳಿ ಅದನ್ನು ಒಂದು ಪಾತ್ರೆಗೆ ತೆಗೆದು ಇಡ್ತಾಯಿದ್ದೀನಿ. ಈಗಂತೂ ಅನ್ನ ಅಂತೂ ವೇಸ್ಟ್ ಮಾಡೋಕ್ಕೆ ಮನಸ್ಸಾಗಲ್ಲ. ಸೀದ್ರೆ ಮಾತ್ರ ಅನ್ನನ ಚೆಲ್ತೀನಿ ಹೊರತು ಚೆನ್ನಾಗಿದ್ದರೆ ಸೀದೆ ಇದ್ದರೆ ಚೆಲ್ಲೋದೇ ಇಲ್ಲ ನಾನು, ಏನಕ್ಕಾದರೂ ಬಳಸ್ಬಿಡ್ತೀನಿ. ಚಿತ್ರಾನ್ನ ಮಾಡ್ಕೊತೀವಿ, ಇಲ್ಲ ಅಂದರೆ ಅನ್ ಬಿಸಿ ಅನ್ನ ಮಾಡೋವಾಗ ಮೇ ಮತ್ತೆ ಅಕ್ಕಿ ತೊಳೆದಿಟ್ಟು ಅನ್ನ ಮಾಡೋವಾಗ ಅದಕ್ಕೆ ಮೇಲೆ ಹಾಕಿಬಿಡ್ತೀನಿ. ಉದುರಿಸಿ ಮೇಲೆ ಉದ್ರ ಬುದ್ರ ಮಾಡಿ ಹಾಕಿದರೆ ಅದು ಬಿಸಿ ಆಗ್ಬಿಡ್ತೈತಿ, ಅನ್ನದ ಜೊತೆಗೆ ಅನ್ನ ರೆಡಿ, ಬಿಸಿ ಅನ್ನ ಆಗ್ಬಿಡ್ತೈತಿ. ಇಲ್ಲ ತಾಲಿಪಟ್ಟು ಗಿಲಿಪಟ್ಟು ಮಾಡಿದರೆ ಹಾಕ್ಕೊತೀವಿ. ಈ ಥರ ಏನಕ್ಕಾದರೂ ಒಟ್ಟು ಬಳಸ್ತೀವಿ. ಕಡೆ ಒಂದೊಂದು ಸಲ ಚಪಾತಿ ಹಿಟ್ಟು ಕಲಸೋವಾಗಲೂ ಮಿಕ್ಸ್ ಮಾಡಿ ಮಿಕ್ಸಿ ಮಾಡಿ ಅನ್ನನ ಗಟ್ಟಿ ಅನ್ನನೇ ಸ್ವಲ್ಪ ಗಟ್ಟಿ ಮಿಕ್ಸಿ ಮಾಡಿಕೊಂಡು ನೀರು ಹಾಕಿಲ್ದಂಗೆ ಮಿಕ್ಸಿ ಮಾಡಿಕೊಂಡು ಒಂದು ಸ್ವಲ್ಪ ಚಪಾತಿ ಹಿಟ್ಟು ಹಾಕಿ ಕಲಿಸ್ಬಿಡ್ತೀವಿ, ಚೆನ್ನಾಗಿ ಮಿದುವಾಗಿ ಚೆನ್ನಾಗಿ ಬರ್ತವು. ಆ ಥರನೂ ನಾನು ಮಾಡ್ತೀನಿ. ಹಾಗೆಯೇ ಆಲೂಗಡ್ಡೆ ಬೇಯಕ್ಕಿಡೋಣ ಅಂತ ಹೇಳಿ ಅನ್ನ ಎಲ್ಲ ತೆಗೆದ್ನೆಲ್ಲ, ಮತ್ತು ಅದನ್ನ ಯಾರು ಕುಕ್ಕರ್ ಬೆಳಗ್ತಾರ ಅಂತ ಹೇಳಿ ಆಲೂಗಡ್ಡಿನ ಸ್ವಲ್ಪ ನೀರು ಹಾಕಿ ತೊಳೆದು ಚೆಲ್ಲಿ ಆಲೂಗಡ್ಡಿನ ತೊಳೆದು ಹೆಚ್ಚೀಗ ಅದೇ ಕುಕ್ಕರಲ್ಲಿ ಇಡ್ತಾ ಇದ್ದೀನಿ. ನೀವು ನೋಡ್ಬೋದು. ಹಾಗೆ ಇವಾಗ ಗ್ಯಾಸ್ ಹಚ್ಚಿ ಕುಕ್ಕರ್ ಇಟ್ಟು ಆಮೇಲೆ ಆಲೂಗಡ್ಡೆ ಬೆಂದ ಮೇಲೆ ಆಲೂಗಡ್ಡೆ ಪಲ್ಯ ಮಾಡೋದು ಅಂತ. ಹಾಗೆಯೇ ಆ ಕಡೆಗೆ ಕುಕ್ಕರ್ ಇಟ್ಟು ಈ ಕಡೆಗೆ ಕೊಬ್ಬರಿ ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಂತೂ ಈಗ ಕೊಬ್ಬರಿ ಚಟ್ನಿಗೆ ಅದು ಇದು ಅಂತ ಜಾಸ್ತಿ ಏನು ಹಾಕೋದೇ ಇಲ್ಲ. ಕಾಯಿ ತುರಿ, ಪುಟಾಣಿ, ಕರಿಬೇವು, ಕೊತ್ತಂಬರಿ, ಕೊತ್ತಂಬರಿನೂ ಹಾಕೋದು ಕಡಿಮೆ ನಾನು, ಇದ್ದರೆ ಹಾಕ್ತೀನಿ, ಇಲ್ಲ ಅಂದ್ರಿಲ್ಲ. ಕೊಬ್ಬರಿ, ಪುಟಾಣಿ, ಕರಿಬೇವು, ಉಪ್ಪು, ಒಂಚೂರು ಬೆಲ್ಲ ಅಷ್ಟೇ ಹಾಕಿ ರುಬ್ಬಿ ಆಮೇಲೆ ಸ್ವಲ್ಪ ಒಗ್ಗರಣೆ ಹಾಕ್ಬಿಡ್ತೀನಿ. ಕರಿಬೇವು ಮತ್ತು ಸಾಸಿವೆ ಜೀರಿಗೆ ಹಾಕಿ ಒಗ್ಗರಣೆ ಹಾಕ್ತೀನಿ. ಜಾಸ್ತಿ ಸಾಸಿವೆ ಜೀರಿಗೆ ಹಾಕ್ತೀನಿ, ತುಂಬಾ ಚೆನ್ನಾಗಾಗ್ತತಿ. ಅದು ಹೋಟೆಲ್ ಸ್ಟೈಲ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಾಗ್ತತಿ ಕೊಬ್ಬರಿ ಚಟ್ನಿ. ಹಾಗೆ ನೋಡಿರಿ, ದೋಸೆ ಹಿಟ್ಟು ಹುದಿಗೆ ಬಂದಿತ್ತಲ್ಲ, ಅದಕ್ಕೆ ಒಂಚೂರು ಸೋಡಾ ಹಾಕ್ದೇ ಇದ್ದರೆ ಸರಿಯೇ ಆಗಲ್ಲ. ಹಾಗಾಗಿ ಅದಕ್ಕೊಂದು ಸ್ವಲ್ಪ ಸೋಡಾ ಹಾಕ್ತಾ ಇದ್ದೀನಿ. ಸೋಡಾ ಮತ್ತು ಒಂಚೂರು ಉಪ್ಪನ್ನು ಹಾಕಿ ಇವಾಗ ಚೆನ್ನಾಗಿ ಅದನ್ನು ಮಿಕ್ಸಿ ಮಿ ಸಾರಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಓಕೆ ನೋಡಿರಿ, ಆಲೂಗಡ್ಡೆ ಎಲ್ಲ ಬೆಂದಿದ್ವಲ್ಲ, ತೆಗೆದು ಕುಕ್ಕರಿಂದ ಹೊರಗೆ ತೆಗೆದು ಸಿಪ್ಪಿ ಎಲ್ಲ ಸುಲ್ಕೊಂಡೆ. ಸಿಪ್ಪಿ ಸುಲಿದು ಅದನ್ನ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಅರಿಶಿನ ಪುಡಿ, ಒಂಚೂರು ಉಪ್ಪು, ಒಂದು ಸ್ವಲ್ಪ ಸಕ್ಕರೆ ಹಾಕಿ ರೆಡಿ ಮಾಡಿ ಇಟ್ಕೊಂಡೆ. ಉಪ್ಪು ಎಲ್ಲ ಹಾಕಿ ಈಗ ನೋಡಿರಿ ಬಾಣಲೆಯಲ್ಲಿ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಹಾಕಿ, ಈರುಳ್ಳಿ, ಟೊಮೆಟೊ ಹಣ್ಣು, ಹಸಿಮೆಣಸಿಕಾಯಿ ಎಲ್ಲವನ್ನು ಹಾಕಿ ಚೆನ್ನಾಗಿ ಬಾಡಿಸಿ ಸ್ಮ್ಯಾಶ್ ಮಾಡಿಟ್ಕೊಂಡಿರುವಂತಹ ಆಲೂಗಡ್ಡೆನ ಹಾಕಿ, ಅದಕ್ಕಿಂತ ಮೊದಲು ಅದು ಒಗ್ಗರಣೆ ಎಲ್ಲ ಬೆಂದ ಮೇಲೆ ಅದಕ್ಕೊಂಚೂರು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿನ ಒಂಚೂರು ಹಾಕ್ತೀನಿ. ಒಂದು ಕಾಲು ಟೀ ಸ್ಪೂನ್ಗಿಂತನೂ ಕಡಿಮೆ ಅಷ್ಟು ಹಾಕ್ತೀನಿ, ಒಂದು ಚಿಟಿಕೆ ಅಷ್ಟು ಅಂತ ಹೇಳ್ಬೋದು. ಒಂಥರ ಚೆನ್ನಾಗಿ ಆಗ್ತೈತೆ ಅದು, ಘಮ ಘಮ ಅನ್ನಿಸ್ತತಿ, ಒಂಥರ ಚೆನ್ನಾಗಿರ್ತೈತಿ. ಹಾಗಾಗಿ ಆಮೇಲೆ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿರುವಂತಹ ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರನ್ನು ಜಾಸ್ತಿ ಹಾಕಬಾರ್ದು, ಆಲೂಗಡ್ಡೆ ಪಲ್ಯ ಗಟ್ಟಿ ಇರಬೇಕು ಮಸಾಲೆ ದೋಸೆ ಮಾಡಿದಾಗ ಯಾವಾಗಲೂ. ನಾನು ಆಲೂಗಡ್ಡೆ ಪಲ್ಯ ಯಾವಾಗಲೂ ಸ್ವಲ್ಪ ಗಟ್ಟಿನೇ ಮಾಡೋದು. ದೋಸೆ ಮಾಡಿದರೂ ಅಷ್ಟೇ, ಚಪಾತಿ ಮಾಡಿದರೂ ಅಷ್ಟೇ, ನಾನು ಸ್ವಲ್ಪ ಗಟ್ಟಿನೇ ಮಾಡೋದು. ಚೆನ್ನಾಗಾಗ್ತೈತೆ ಆ ಥರ ಮಾಡಿದರೆ. ಸ್ವಲ್ಪ ತರಕಾರಿ ಜಾಸ್ತಿ ಇರಬೇಕು, ತರಕಾರಿ ಚೆನ್ನಾಗಿ ಬೆಂದಿರಬೇಕು. ಒಂದು ಸ್ವಲ್ಪ ಈರುಳ್ಳಿ ಕೆಂಪಗಾದ್ವೇನೋ ಮೆಣಸಿನ್ಕಾಯಿ ಈರುಳ್ಳಿ ಅನ್ನೋ ಥರ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಜಾಸ್ತಿ ಫ್ರೈ ಮಾಡ್ಕೋಬೇಕು. ಮ ಹಾಗಾದರೆ ಆಲೂಗಡ್ಡೆ ಗಟ್ಟಿ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಹಾಕಿದರೆ ಆಲೂಗಡ್ಡೆ ಪಲ್ಯ ಗಟ್ಟಿಗಿದ್ದರೆ ತುಂಬಾ ಚೆನ್ನಾಗಾಗ್ತೈತಿ. ನೋಡಿರಿ ಈಗ ಅದು ಬೆಂದೈತಲ್ಲ, ಇವಾಗ ನಾನು ಒಂದು ಚಿಟಿಕೆಯಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ ನೋಡಿರಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂತಹ ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಮೊಗಚಿದ್ರೆ ತುಂಬಾ ಚೆನ್ನಾಗಾಗ್ತೈತಿ ಆಲೂಗಡ್ಡೆ ಪಲ್ಯ. ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೋಬೇಕು ಮಸಾಲೆ ದೋಸೆ ಮಾಡಿದಾಗ. ಆಲೂಗಡ್ಡೆಗೆ ಉದ್ದುದ್ದಾಗಿ ಈರುಳ್ಳಿನ ಹೆಚ್ಕೊಂಡ್ರೆ ತುಂಬ ಚೆನ್ನಾಗಾಗ್ತದೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ, ಯಾಕಂದರೆ ತೀರಾ ಗಟ್ಟಿ ಆದರೆ ಅದು ಒಗ್ಗರಣೆ ಮತ್ತು ಸ್ಮ್ಯಾಶ್ ಮಾಡಿರುವಂಥ ಆಲೂಗಡ್ಡೆ ಮಿಕ್ಸ್ ಆಗೋದಿಲ್ಲಲ್ಲ. ಹಾಗಾಗಿ ಒಂದೇ ಒಂಚೂರು ಅದು ಪ್ಲೇಟಲ್ಲಿ ಸ್ಮ್ಯಾಶ್ ಮಾಡಿರ್ತೀನಲ್ಲ, ಅದರಲ್ಲಿ ಉಳಿದಿರ್ತೈತಲ್ಲ ಆಲೂಗಡ್ಡೆ ಸ್ವಲ್ಪ ಸ್ವಲ್ಪ, ಅದನ್ನು ತೆಗೆದು ಹಾಕೋಕ್ಕೋಸ್ಕರ ಒಂದೇ ಹನಿ ನೀರು ಹಾಕಿ ನಾನು ಸ್ಮ್ಯಾಶ್ ಮಾಡೋದಕ್ಕೆ ಸ್ಮ್ಯಾಶ್ ಮಾಡಿರುವಂಥದ್ದನ್ನೆಲ್ಲ ತೆಗೆದು ಅದಕ್ಕೆ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಓಕೆ ನೋಡಿರಿ, ಏನು ಗೊತ್ತಾ, ಆಲೂಗಡ್ಡೆ ಪಲ್ಯ ಎಲ್ಲ ರೆಡಿ ಆಯ್ತಲ್ಲ. ಒಂದು ಕಡೆ ಇನ್ಮೇಲೆ ಕಾರ್ತಿಕ್ ಮಾಸ ಶುರುವಾಗೈತಲ್ಲ, ಈಗ ಈ ಕಾರ್ತಿಕ್ ಮಾಸ ಶುರುವಾದರೆ ಸಾಕು ನೋಡಿರಿ, ಗೃಹ ಪ್ರವೇಶಗಳು ಮತ್ತು ಮದುವೆಗಳು ಸಾಲು ಸಾಲು ಅಂತಲೇ ಹೇಳ್ಬೋದು. ಈ ಸಲ ನಮಗೆ ಒಂದು ಮನೆ ಗೃಹ ಪ್ರವೇಶ, ಎರಡು ಮದುವೆ, ಮತ್ತು ಒಂದು ನಾಮಕರಣ, ಇನ್ನೊಂದು ಇನ್ನೊಂದೇನೋ ಇತ್ತಪ್ಪ ಫಂಕ್ಷನ್ನು, ನನಗೆ ಮರ್ತೇ ಹೋಯಿತು ನೋಡಿರಿ. ಈ ವಿಡಿಯೋ ಎಡಿಟಿಂಗ್ ಮಾಡೋ ಮಟ್ಟ ಅಂದರೆ ನನಗೆ ಮರ್ತೇ ಹೋಗೈತಿ. ಇನ್ನು ಒಂದು ಮದುವೆ ಆಯಿತು ಇಲ್ಲಿವರೆಗೂ, ಇನ್ನೂ ಒಂದು ಮದುವೆ ಬಾಕಿ ಇದೆ. ಹದಿನೇಳು ಹದಿನೆಂಟನೇ ತಾರೀಕಿಗಿದೆ ಅದು ಮದುವೆ, ಸೋಮವಾರ ಇದೆ.
ಹದಿನೆಂಟನೇ ತಾರೀಕು ಸೋಮವಾರ ಐತಿ ಮದುವೆ. ನಮ್ಮ ಮನೆ ಕಡೆ ನಮ್ಮ ಮನೆಯವ್ರ ಕಡೆ ಸಂಬಂಧ ಅದು, ನಾವು ಹೋಗಲೇಬೇಕು. ಹಾಗಾಗಿ ಮದುವೆಗಳಂತೂ ಮುಗಿಯೋದೇ ಇಲ್ಲ, ಸಾಲು ಸಾಲು. ಇದಾಗ್ತದಂಕ್ಲೆ ಮತ್ತೆ ಒಂದು ಮದುವೆ ಕಾರ್ಡು ಬಂತು. ಇಲ್ಲೇ ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ರಿಸೆಪ್ಷನ್ ಇಟ್ಕೊಂಡಿದ್ದಾರೆ, ಅಲ್ಲಿಗೆ ಹೋಗೋದಷ್ಟೇ. ಅದು ನೆಕ್ಸ್ಟ್ ಮಂತ್ ಇದೆ. ಅಲ್ಲಿವರೆಗೂ ಮತ್ತಿನ್ನು ಯಾವ್ಯಾವ ಮದುವೆ ಕಾರ್ಡ್ ಬರ್ತಾವೋ ಗೊತ್ತಿಲ್ಲ. ಈ ನವಂಬರ್ ಡಿಸೆಂಬರ್ ಬಂದರೆ ಕಾರ್ತಿಕ್ ಮಾಸಲ, ಈ ಟೈಮಲ್ಲಿ ಮದುವೆಗಳು ಜಾಸ್ತಿ, ಗೃಹ ಪ್ರವೇಶಗಳು, ರಾಜಯೋಗ ಇದ್ರಂತೂ ಗೃಹ ಪ್ರವೇಶಗಳು ಜಾಸ್ತಿ ಇರ್ತವೆ. ಹಾಗೆ ನೆಕ್ಸ್ಟ್ ನೋಡ್ರಿ, ಕೊಬ್ಬರಿ ಚಟ್ನಿ ಕೂಡ ರೆಡಿ ಆಯಿತು. ನಾನು ಗೃಹ ಪ್ರವೇಶಕ್ಕೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಹಾಗಾಗಿ ಇವತ್ತು ಬೆಳಗ್ಗೆ ತಿಂಡಿ ನನ್ನ ಮಗ ಕೋಚಿಂಗ್ ಕ್ಲಾಸಿಗೆ ಹೋಗ್ತಾನೆ, ನಮ್ಮ ಮನೆಯವ್ರಿಗೆ ಇನ್ನೂ ಒಂದು ಕಡೆ ಗೃಹ ಪ್ರವೇಶ ಐತಿ ಇವತ್ತು. ಅವ್ರು ಒಂದು ಕಡೆ ಹೋಗ್ತಾರೆ, ನಾನು ಒಂದು ಕಡೆ ಹೋಗಬೇಕು. ಹಾಗಾಗಿ ಇವತ್ತು ಬೆಳಗ್ಗೆ ದೋಸೆ ಮಾಡಿದ್ದೆ ತಿಂಡಿಗೆ ಅಷ್ಟೇ. ಮತ್ತು ಈಸಿ ಆಗುತ್ತಲ್ಲ ಅದಾದರೆ. ಇನ್ನೊಂದು ಇನ್ನೊಂದು ಏನಪ್ಪ ಅಂದರೆ, ದೋಸೆ ಹಿಟ್ಟನ್ನು ಸ್ವಲ್ಪ ಜಾಸ್ತಿನೇ ನಾನು ಮಾಡಿದ್ದೆ. ಯಾಕಂದರೆ ಮಧ್ಯಾಹ್ನ ಎಲ್ಲ ಫಂಕ್ಷನ್ಗಳಿಗೆಲ್ಲ ಊಟ ಮಾಡಿ ಬಂದಿರ್ತೀವಿ, ರಾತ್ರಿ ಏನಷ್ಟು ಬೇಕು ಅನ್ಸಂಗಿಲ್ಲ ಊಟ. ಹಾಗಾಗಿ ಸ್ವಲ್ಪ ದೋಸೆ ಹಿಟ್ಟಿದ್ದರೆ ಅದನ್ನೇ ದೋಸೆ ಮಾಡ್ಕೊಂಡು ತಿನ್ಬೋದು ಅಂತ ಹೇಳಿ ನಾನು ದೋಸೆ ಹಿಟ್ಟನ್ನು ಸ್ವಲ್ಪ ಜಾಸ್ತಿನೇ ಮಾಡಿಟ್ಟಿದ್ದೆ. ನೋಡಿರಿ, ಈಗ ಕೊಬ್ಬರಿ ಚಟ್ನಿ ಕೂಡ ರೆಡಿ ಆಯಿತು. ಅದನ್ನು ಅದನ್ನು ಒಂದು ಗಾಜಿನ ಬೌಲಿಗೆ ತೆಗಿತಾ ಇದ್ದೀನಿ. ಏನು ಗೊತ್ತಾ, ನನ್ನ ಹತ್ರ ಒಂದಷ್ಟು ಗಾಜಿನ ಬೌಲ್ಗಳು ಇದ್ದಾವು, ಅವನ್ನೇ ನಾನು ಹಾಗೇ ಇಟ್ಟಿದ್ದೆ ಎಷ್ಟೊಂದು ದಿವಸ. ಬರೀ ಒಂದು ಸ್ಟೀಲ್ ಪಾತ್ರೆಯಲ್ಲಿ ಸಣ್ಣದಿತ್ತು, ಅದರಲ್ಲಿ ಹಾಕಿಟ್ಕೊತಿದ್ದೆ ಕೊಬ್ಬರಿ ಚಟ್ನಿನ. ಈಗ ಆ ಬೌಲ್ನ ತಕ್ಕೊಂಡಿದ್ದೀನಿ. ಹೊಸ ಬೌಲ್ಗಳವು, ಆ ಮುಚುಣ್ಕಿದ್ದು ಅವಕ್ಕೆ, ಮುಚುಣ್ಕಿ ಪ್ಲಾಸ್ಟಿಕ್ಕಿನವೆಲ್ಲ ಎಲ್ಲ ಒಡೆದು ಹೋಗಿಬಿಟ್ಟವು. ಹಾಗೆ ನೋಡ್ಬೋದು, ಅದಕ್ಕೆ ಕೊಬ್ಬರಿ ಚಟ್ನಿಗೆ ಒಗ್ಗರಣೆ ಕೂಡ ಹಾಕಿದೆ. ತುಂಬ ಚೆನ್ನಾಗಾಗ್ತೈತಿ ಈ ಥರ ಒಗ್ಗರಣೆ ಹಾಕಿದ್ರೆ. ಒಗ್ಗರಣೆ ಹಾಕೋಕ್ಕೆ ಒಂದು ಸಣ್ಣದು ಕಬ್ಬಿಣದ್ದು ಸಣ್ಣ ಬಳ್ಳಿ ಹಿಡ್ಕಿ ಇರೋವಂಥ ಬರಳಿ ತ ಬಳ್ಳಿ ತರಬೇಕು ಅಂತಲೇ ಆಗ್ತಾನೆ ಇಲ್ಲ. ಸದ್ಯ ಸಾರಿನ ಚಮಚಗಳು ದೊಡ್ಡವಿದಾವೆ ಒಂದೆರಡು ಮೂರು, ಅದರಲ್ಲೇ ಹಾಕ್ತೀನಿ ನಾನು. ಹಾಕಿ ಒಗ್ಗರಣೆ ಹಾಕಿ ಹಾಕಿಬಿಡ್ತೀನಿ. ಹಾಗೆ ನೋಡ್ರಿ, ಈಗ ದೋಸೆನ ಹೊಯ್ತಾ ಇದ್ದೀನಿ. ಇವತ್ತು ಮಸಾಲೆ ದೋಸೆ ಅಂತ ಹೇಳಿದ್ನಲ್ಲ, ಹಾಗಾಗಿ ನೋಡಿರಿ ನನ್ನ ಕಬ್ಬಣದ ಹಂಚಲ್ಲಿ ಎಷ್ಟು ಚೆನ್ನಾಗಿ ಬರ್ತಾವು ದೋಸೆ ಅಂದರೆ ತುಂಬ ಚೆನ್ನಾಗಿ ಬರ್ತಾವು. ಎಲ್ಲರೂ ಕಬ್ಬಣದ ಹಂಚನ್ನೇ ಉಪಯೋಗಿಸಿ ಅಂತ ಹೇಳ್ತೀನಿ, ಯಾಕಂದರೆ ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ರುಚಿ ಕೂಡ ಇರ್ತೈತಿ ಈ ಕಬ್ಬಣದ ಹಂಚಲ್ಲಿ. ಯಾರು ನಾನ್ ಸ್ಟಿಕ್ ಹಂಚನ್ನು ಬಳಸಬೇಡಿ. ನಾನು ಕೆಲವೊಂದು ನಮ್ಮೂರಲ್ಲಿರೋಂಥ ವಿಶಾಲ್ ಮಾರ್ಟ್ ಅಥವಾ ಬೇರೆ ಬೇರೆ ಅಂಗಡಿಗಳಲ್ಲಿಗೆಲ್ಲ ಹೋಗ್ತೀವಲ್ಲ, ರಾಶಿ ರಾಶಿ ನಾನ್ ಸ್ಟಿಕ್ ಹಂಚು, ನಾನ್ ಸ್ಟಿಕ್ ಕಡಾಯಿ ಎಲ್ಲ ಎಷ್ಟೊಂದು ಬಿದ್ದಾವ್ರಿ. ಆದರೆ ತೊಗೊಳ್ಳೋರಿಲ್ಲ ಇತ್ತೀಚೆಗೆ, ತಿಳಿದಂಥವ್ರು ಯಾರು ತೊಗೊಳ್ತಾ ಇಲ್ಲ. ಹಾಗಾಗಿ ಅವು ಏನು ರೇಟ್ ಏನು ಕಡಿಮೆ ಆಗಿಲ್ಲ, ಅದೇ ರೇಟೇ ಇರೋದು.
ಅವಕ್ಕೆಲ್ಲ ಮೊದಲು ಎಷ್ಟೆಷ್ಟು ರೇಟ್ ಇರ್ತಿತ್ತು ಅದೇ ರೇಟ್ ಇರೋದು. ಆದ್ರೆ ಮಾತ್ರ ಹಾಗೆ ಇದ್ದವು, ಯಾರು ನಾನ್ ಸ್ಟಿಕ್ಕನ್ನು ಮುಟ್ಟೋದೇ ಇಲ್ಲ. ಈಗ ಮನೆಯಲ್ಲಿ ಆಲ್ರೆಡಿ ತಂದು ಇಟ್ಕೊಂಡಿರ್ತಾರಲ್ಲ ಅವ ಇರಲಿ. ಕೆಲವೊಬ್ಬರು ಏ ಅದರಲ್ಲೇ ಮಾಡಿದರೆ ಏನಾಗ್ತದೆ ಬಿಡು ಇರಲಿ ಅನ್ನೋರು ಮೊದಲು ಇರ್ತಾವಲ್ಲ ಅವನ್ನೇ ಬಳಸ್ತಾ ಇರ್ತಾರೆ. ಆದರೆ ಇತ್ತೀಚೆಗೆ ಜನ ಅವ್ನು ತೊಗೊಳೋದನ್ನು ತುಂಬ ಕಮ್ಮಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ರಾಶಿ ರಾಶಿ ಬಿದ್ದಿರ್ತಾವೆ ಅಂಗಡೀಲಿ ನಾನ್ ಸ್ಟಿಕ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ನೋಡಿರಿ ಮಸಾಲೆ ದೋಸೆ ಹೇಗಾಗಿದೆ ಅಂತ ಹೇಳ್ರಿ. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ದೋಸೆಗೆ ಮೇಲೆ ಸ್ವಲ್ಪ ಪುಡಿ ಚಟ್ನಿನ ಹಾಕಿ, ಕೆಂಪು ಚಟ್ನಿ ಇದ್ದರೆ ಕೆಂಪು ಚಟ್ನಿನ ಹಾಕೋಬೋದು, ತುಂಬ ಚೆನ್ನಾಗಿರ್ತೈತಿ. ಮೆಂತ್ಯ ಚಟ್ನಿ ಅಂತಾರೆ, ಮೆಂತ್ಯ ದಿಂಡಿ ಅಂತಾರೆ ನಮ್ಮ ಕಡೆ ಅದು. ಮತ್ತು ಮಧ್ಯದಲ್ಲಿ ಒಂಚೂರು ಆಲೂಗಡ್ಡೆ ಪಲ್ಯ ಹಾಕಿ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ಇದರ ಮೇಲೆ ಇನ್ನೂ ತುಪ್ಪ ಹಾಕ್ಕಂತಾರೆ, ನಾವು ಅಷ್ಟೇನು ತುಪ್ಪ ಹಾಕೊಳ್ಳೋದಿಲ್ಲ. ತುಂಬಾ ಚೆನ್ನಾಗಾಗಿತ್ತು ಅಂತ ಹೇಳ್ಬೋದು. ಮಸಾಲೆ ದೋಸೆ ಮಾಡಿದರೆ ಈ ಥರ ಮಾಡ್ತೀವಿ. ಹಾಗಾಗಿ ಹೊರಗಡೆಗೆ ಹೋದರೆ ಸ್ವಲ್ಪ ನಾವು ತಿಂಡಿ ಏನು ತೊಗೊಳ್ಳೋದು ಅಂತ ಕನ್ಫ್ಯೂಸ್ ಮಾಡ್ಕೊತೀವಿ, ಅದು ಚೆನ್ನಾಗಿರಲ್ಲ ಇದು ಚೆನ್ನಾಗಿರಲ್ಲ ಅಂತೀವಿ. ಯಾಕಂದ್ರೆ ನಾವು ಮನೆಯಲ್ಲಿ ನೀಟಾಗಿ ರುಚಿಯಾಗಿ ಸ್ವಚ್ಛತೆಯಿಂದ ಮಾಡ್ಕೊಂಡು ತಿಂದಿರ್ತೀವಲ್ಲ, ಅದು ನಮ್ಮ ತಲೆಯಲ್ಲಿ ಕುಂತು ಬಿಟ್ಟಿರ್ತೈತಿ. ನೋಡಿರಿ ತೋರಿಸ್ತಾ ಇದ್ದೀನಿ ನಿಮಗೆ ಮಸಾಲೆ ದೋಸೆನ. ಚಟ್ನಿ, ಆಲೂಗಡ್ಡೆ ಪಲ್ಯ ಮತ್ತು ದೋಸೆಯಲ್ಲಿ ಮಧ್ಯದಲ್ಲಿದೆ ಚಟ್ನಿ. ಓಕೆ, ನೋಡಿರಿ ಎಲ್ಲ ಆಯಿತು. ಇವಾಗ ಈಗ ಇನ್ನೊಂದು ದೋಸೆ ಬೇಯ್ತಾ ಇದೆ. ನಾನು ಮಧ್ಯಾಹ್ನ ಫಂಕ್ಷನಿಗೆ ಹೋಗುವಾಗ ನಾನು ಹಾಕಿರುವಂಥ ಒಡವೆ ಮತ್ತು ಸೀರೆಗಳನ್ನು ತೋರಿಸಿದ್ದೀನಿ. ಆಮೇಲೆ ರೆಡಿಯಾಗಿ ವಿಡಿಯೋ ಮಾಡಬೇಕು ಅಂದೆ, ಅವಸರ ಆಗಿಬಿಡ್ತು, ಹಂಗಾಗಿ ಮರ್ತೇ ಬಿಟ್ಟೆ. ಓಕೆ, ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತಲೇ ಹೇಳ್ತೀನಿ. ಓಕೆ, ನಾನು ಉಂಗುರ ತೋರಿಸಿದಲ್ಲ, ಈ ಒಡವೆಗಳನ್ನು ಹಾಕ್ಕೊಂಡು ಹೋಗೋದು. Thank you.